ಬೇಡ, ಬೇಡ, ಬೇಡ! I P L cricket betting ಬೇಡ. ಬೇಕು, ಬೇಕು, ಬೇಕು! ದೇಶದ ಭವಿಷ್ಯವನ್ನು ರೂಪಿಸುವ ಯುವಜನರ ಅಮೂಲ್ಯವಾದ ಪ್ರಾಣ ಹಾಗೂ ಪೋಷಕರು ಇಟ್ಟಿರುವ ನಂಬಿಕೆ ಬೇಕು, ಬೇಕು, ಬೇಕು. ಏನು ಇವತ್ತು ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂಬ ಗಾದೆಯಂತೆ ದುಡಿಯುವ ಕೈಗೆ ಕೆಲಸವಿಲ್ಲದೆ ಇವತ್ತು ನಾವು ಸಹ ಶ್ರೀಮಂತರಾಗಬೇಕು, ದೇಶದಲ್ಲಿ ಪ್ರತಿಷ್ಠಿತರಾಗಬೇಕು ಅಂತೇಳಿ ಯುವ ಪೀಳಿಗೆ ದುಡಿಯುವ ಕೈಗೆ ಕೆಲಸವಿಲ್ಲದೆ ಅಡ್ಡದಾರಿಯಲ್ಲಿ ಇವತ್ತು ಆನ್ಲೈನ್ ಬೆಟ್ಟಿಂಗ್ ಆಡುವ ಮುಖಾಂತರ ಇವತ್ತು ಸಾಲದ ಸುಳಿಗೆ ಸಿಲುಕಿ ಪೋಷಕರು ಅವರ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಸ್ವಾಭಿಮಾನದ ಬದುಕನ್ನು ಕಳೆದುಕೊಂಡಿದ್ದೇವೆ ಅಂತೇಳಿ ಇವತ್ತು ಆತ್ಮಹತ್ಯೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ I P L betting ದಂಧೆಗೆ ಸುಮಾರು ಮಧ್ಯಮ ವರ್ಗದ ಜನ ಸುಮಾರು ಸಾವಿರಾರು ಜನ ಬಲಿಯಾಗ್ತಾ ಇದ್ದಾರೆ. ಕುಟುಂಬಗಳು ಬೀದಿಗೆ ಬೀಳ್ತವೆ. ಈ ನಗರಕ್ಕೆ ಇದ್ದದ್ದಂಥ ಈ ಕ್ರಿಕೆಟ್ ಬೆಟ್ಟಿಂಗ್ ದಂಧೆ ಹಳ್ಳಿಗಳಿಗೂ ಹೋಗಿದೆ. ಟೊಮಾಟೊ ತೋಟಗಳ ಮೇಲೆ ಕಟ್ತಾರೆ, ಕ್ಯಾಪ್ಸಿಕಮ್ ತೋಟಗಳು, ಹಸುಗಳು, ಎಮ್ಮೆಗಳು, ಕುರಿಗಳ ಮೇಲೆ, ಕೋಳಿಗಳ ಮೇಲೆ ಕಟ್ಕೊಂಡು ಇವತ್ತು ಬೆಟ್ಟಿಂಗ್ ದಂಧೆ ಯಾವ ಮಟ್ಟಕ್ಕಿದೆ ಅಂದರೆ, ಇಡೀ ದೇಶದ ವ್ಯವಸ್ಥೆ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂದರೆ, ಕ್ರಿಕೆಟ್ ಮೇಲೆ ಅದ ಕ್ರಿಕೆಟ್ ಮೇಲೆ ಇವತ್ತು ಲಕ್ಷ ಕೋಟಿ ವೆಚ್ಚದಲ್ಲಿ ಜನಸಾಮಾನ್ಯರ ಬಡವರ ಬಲಿ ಪಡೆದು ನಡೀತಿರುವ ಈ ಕ್ರಿಕೆಟ್ ಬೆಟ್ಟಿಂಗ್ ದಂಧೆ ಆಡಿ ಆಡಿ ಅಂತೇಳಿ ಡ್ರೀಮ್ ಲೆವೆನ್ ಅಂತೆ, ಆ ಲೆವೆನ್ ಅಂತೆ, ಈ ಲೆವೆನ್ ಅಂತೇಳಿ ಸೆಲೆಬ್ರಿಟಿಗಳು ಇವತ್ತು ಜಾಹೀರಾತುಗಳನ್ನು ನೀಡ್ತಾ ಇರೋದು ಯುವ ಜನರನ್ನು ಸಂಪೂರ್ಣವಾಗಿ ಅವರ ಭವಿಷ್ಯವನ್ನು ಹಾಳು ಮಾಡಿ ಅವರ ಜೀವವನ್ನು ತಿಳಿತನ್ನುವ ಈ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಗೆ ಜಾಹೀರಾತು ಕೊಡುತ್ತಿರುವಂತಹ ಈ ಸೆಲೆಬ್ರಿಟಿಗಳ ವಿರುದ್ಧ ಮೊದಲು ಕ್ರಿಮಿನಲ್ ಮೊಕದ್ದಮೆಯಲ್ಲಿ ಅವರು ದೇಶದ್ರೋಹಿಗಳಂತೇಳಿ ಪರಿಗಣಿಸಿ ಇವತ್ತು ದೇಶದಿಂದ ಹೊರಗಡೆ ಹಾಕಬಾರ್ದಂಥ ಪರಿಸ್ಥಿತಿ ಬಂದೈತೆ. ಇವತ್ತು ಸಾಮಾನ್ಯ ಪ್ರಜ್ಞಾವಂತ ಯುವಕರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ, ಬೇಡ ಬೇಡ, ಈ ಕ್ರಿಕೆಟ್ ಬೆಟ್ಟಿಂಗ್ ದಂಧೆ ಬೇಡ. ನಾವು ಕೂಲಿ ಮಾಡಿದ್ರೂ ಪರವಾಗಿಲ್ಲ, ಗಂಜಿ ಕುಡಿದ್ರೂ ಪರವಾಗಿಲ್ಲ, ನೀರು ಕುಡಿದು ಜೀವನ ಮಾಡಿದ್ರೂ ಪರವಾಗಿಲ್ಲ, ಕ್ರಿಕೆಟ್ ಬೆಟ್ಟಿಂಗ್ ದಂಧೆಗೆ ಹೋಗಿ ನಿಮ್ಮ ಪೋಷಕರು ನಿಮ್ಮ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಕಳೆದುಕೊಂಡು ಅಮೂಲ್ಯವಾದ ಪ್ರಾಣವನ್ನು ಕಳೆದುಕೊ ಮೇಲೆ ಅಂತೇಳಿ ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಅದರಂತೆ ಮಾನ್ಯ ಗೃಹ ಮಂತ್ರಿ ಮತ್ತು ರಾಜ್ಯದ ಗೃಹ ಮಂತ್ರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ, ಈ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಗೆ ಕಡಿವಾಣ ಹಾಕಲು ಕಂಡ ಕಂಡಲ್ಲಿ ಅದು ವಿಶೇಷವಾದ ತಂಡ ರಚನೆ ಮಾಡಬೇಕು. ಅವರು ಪೊಲೀಸರು ಅಂದರೆ ಗೊತ್ತಾಗಬಾರ್ದು, ಅಂಥ ರೀತಿಯಲ್ಲಿ ಅವ್ರನ್ನ ವಿಶೇಷ ಒಂದು ತಂಡ ರಚನೆ ಮಾಡಲು ಮಾನ್ಯ ವಿಶ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸಂಪೂರ್ಣವಾದ ಆದೇಶ ಮತ್ತು ಅಧಿಕಾರವನ್ನು ನೀಡಬೇಕು. ಯುವ ಜನತೆಯನ್ನು ಕ್ರಿಕೆಟ್ ಬೆಟ್ಟಿಂಗ್ ದಂಧೆಯಿಂದ ರಕ್ಷಣೆ ಮಾಡಿ ಪೋಷಕರು ಅವರ ಮೇಲಿಟ್ಟ ನಂಬಿಕೆಯನ್ನು ಉಳಿಸಿ ಅವರ ಕುಟುಂಬಗಳನ್ನು ರಕ್ಷಣೆ ಮಾಡಬೇಕಂತೇಳಿ ಮಾನ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡುವ ಜೊತೆಗೆ ಈ ಒಂದು ಕ್ರಿಕೆಟ್ ಬೆಟ್ಟಿಂಗ್ ದಂಧೆಯಿಂದ ದೂರವಿರೋಣ, ನಮ್ಮ ಭವಿಷ್ಯವನ್ನು ರಕ್ಷಣೆ ಮಾಡಿಕೊಳ್ಳೋಣ. ಗಂಜಿ ಕುಡಿದ್ರೂ ಪರವಾಗಿಲ್ಲ, ಉಪವಾಸ ಇದ್ದರೂ ಪರವಾಗಿಲ್ಲ, ಈ ಒಂದು bat to bat, ball to ball, run, six, four ಅನ್ನೋ ಈ ಒಂದು ಮಾಯಾಲೋಕದಲ್ಲಿರುವಂಥ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಯನ್ನು ಜನಸಾಮಾನ್ಯ ರಕ್ಷಣೆ ಮಾಡೋಣ.
ದೇಶಾದ್ಯಂತ ಯುವ ಪೀಳಿಗೆಯನ್ನು ಯುವ ಪೀಳಿಗೆಯ ಭವಿಷ್ಯವನ್ನು ಹಾಳು ಮಾಡುತ್ತಿರುವಂತಹ ಕ್ರಿಕೆಟ್ ಬೆಟ್ಟಿಂಗ್ ದಂಧೆ ದಿನೇ ದಿನೇ ಹೆಚ್ಚಾಗಿ ಮಧ್ಯಮ ವರ್ಗದ ಯುವಕರನ್ನು ಬಲಿ ಪಡೀತಾ ಇದೆ. ಬಾಳಿ ಬದುಕಬೇಕಾದಂಥ, ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾದಂತಹ ಈ ಒಂದು ಯುವಕರು ಸುಲಭ ದಾರಿಯಲ್ಲಿ ಏನು ಹಣ ಗಳಿಸಲು ಆನ್ಲೈನ್ ಗೇಮಿಂಗ್ ಮುಖಾಂತರ I P L ಬೆಟ್ಟಿಂಗ್ಗಳನ್ನು ಕಟ್ಟಿಕೊಂಡು ತನ್ನ ಜೀವನವನ್ನು, ತನ್ನ ಭವಿಷ್ಯವನ್ನು ಹಾಗೂ ಪೋಷಕರು ಅವರ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಸಂಪೂರ್ಣವಾಗಿ ನೀರಿನಲ್ಲಿ ಹೋಮ ಮಾಡಿದಂತೆ ನಶಿಸಿ ಹೋಗುವ ಜೊತೆಗೆ ಈ ಬೆಟ್ಟಿಂಗ್ ದಂಧೆಗೆ ಮಧ್ಯಮ ವರ್ಗದ ಈ ಯುವಕರೇ ಬಲಿಯಾಗುತ್ತಿರುವುದು ದುರಾದೃಷ್ಟಕರ ವಿಚಾರವಾಗಿದೆ. ಮನೋರಂಜನೆಗಾಗಿ ಆಡಬೇಕಾದಂತಹ ಇವತ್ತು ಕ್ರೀಡೆ ಇವತ್ತು ಬೆಟ್ಟಿಂಗ್ ದಂಧೆ, ಚಿನ್ನದ ಮೊಟ್ಟೆ ಇಡುವಂತಹ ಈ ಒಂದು ಕೋಟಿ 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 ಹಣ ಗಳಿಸುವಂತಹ ಶ್ರೀಮಂತಿಕೆಯ ಬಡವರನ್ನು ಬಲಿ ಪಡೆಯುವ ಆಟವಾಗಿ ಮಾರ್ಪಟ್ಟಿರುವುದು ದುರಾದೃಷ್ಟರ ದುರಾದೃಷ್ಟಕರ. ಮಾನ್ಯ ಎಲ್ಲ ಯುವ ಪೀಳಿಗೆಯಲ್ಲಿ, ಸಮಸ್ತ ಪ್ರಜ್ಞಾವಂತ ನಾಗರಿಕರಲ್ಲಿ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಬೇಡ ಬೇಡ ಬೇಡ, ಬೆಟ್ಟಿಂಗ್ ದಂಧೆ ಬೇಡ, ಬೇಕು ಬೇಕು, ಯುವಕರ ಭವಿಷ್ಯ ಬೇಕು. ಯಾಕಂದರೆ ಇವತ್ತು ಕಷ್ಟಪಟ್ಟು ಸಾಕಿ ಸಲಹಿದಂಥ ಪೋಷಕರು ತಮ್ಮ ಮಕ್ಕಳು ಕಣ್ಣ ಮುಂದೆಯೇ ಈ ಒಂದು ಬೆಟ್ಟಿಂಗ್ ದಂಧೆಗೆ ಬಲಿಯಾಗುತ್ತಿರುವುದು ನೋಡಿದರೆ ಅಂತಹ ಈ ಒಂದು ಅಂತಹ ಈ ಒಂದು ಸನ್ನಿವೇಶ ಎಂಥ ಶತ್ರುಗೂ ಬೇಡ ಅನ್ಸ್ತದೆ. ಈಗಾಗಲೇ ಮತ್ತೊಮ್ಮೆ ನಾವು ದೇಶಾದ್ಯಂತ ಎಲ್ಲ ಯುವ ಪೀಳಿಗೆಯಲ್ಲಿ, ಪ್ರಜ್ಞಾವಂತ ನಾಗರಿಕರಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ, ಬೇಡ ಬೇಡ ಬೇಡ, betting I P L cricket betting ದಂಧೆ, ಯಾವುದೇ ಬೆಟ್ಟಿಂಗ್ ದಂಧೆ ಬೇಡ, ಬೇಕು ಬೇಕು, ಯುವಕರ ಭವಿಷ್ಯ ಬೇಕು. ಜೊತೆಗೆ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳಿಗೆ ನಾವು ಒಂದು ಮನವಿಯನ್ನು ಮಾಡ್ತಾ ಇದ್ವಿ. ಈ I P L betting ದಂಧೆಯನ್ನು ನಡೆಸುತ್ತಿರುವ ಮತ್ತು ಇದು ಜಾಹೀರಾತುಗಳನ್ನು ಕೊಡಿರುವ ಡ್ರೀಮ್ ಲೆವೆಲ್ ಅಂತೆ, ಅವರಪ್ಪನ ಲೆವೆಲ್ ಅಂತೆ, ಅವರಮ್ಮನ ಲೆವೆಲ್ ಅಂತೆ ಅಂತೇಳಿ ಏನು ಡ್ರೀಮ್ ಲೆವೆಲ್ ಆ ಒಂದು ವಿವಿಧ ಆಪುಗಳನ್ನು, ಆ ಜಾಹೀರಾತುಗಳನ್ನು ಕೊಡುವಂತಹ ಸೆಲೆಬ್ರಿಟಿಗಳ ವಿರುದ್ಧ ಈ ಕೂಡಲೇ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ಆ ಸೆಲೆಬ್ರಿಟಿಗಳು ಈ ದೇಶಾದ್ಯಂತ ಯಾವುದೇ ಫಿಲಿಂ ನಟರಾಗಿರ್ಬೋದು, ರಾಜಕೀಯ ವ್ಯಕ್ತಿ ಯಾವುದೇ ಆಗಿರ್ಬೋದು, ಆ ಸೆಲೆಬ್ರಿಟಿಗಳೇನಾದ್ರೂ ಈ ಪೆ I P L cricket ಇರ್ಬೋದು ಮತ್ತಿತರ ಈ ಆಪುಗಳಿಗೆ ಜಾಹೀರಾತು ನೀಡಿದರೆ ಅಂತಹರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ದೇಶದಿಂದಲೇ ಅವರನ್ನು ಗಡಿಪಾರು ಮಾಡುವ ಮುಖಾಂತರ ಯುವ ಪೀಳಿಗೆಯನ್ನು ಉಳಿಸಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ. ಯಾಕಂದರೆ ಇವತ್ತು ಸರ್ಕಾರಗಳು ಉಚಿತ ಗ್ಯಾರಂಟಿ ಕೊಟ್ಬಿಟ್ಟಿದ್ದಾರೆ, ದುಡಿಯುವ ಕೈಗೆ ಕೆಲಸ ಕೊಡ್ತಾ ಇಲ್ಲ, ಮತ್ತು ಸಂಸಾರ ನಿರ್ವಹಣೆ ಮೂವತ್ತು ವರ್ಷ ಆದರೂ ಹೆಣ್ಣು ಸಿಗ್ತಾ ಇಲ್ಲ. ಏನಪ್ಪ ನಮ್ಮ ಪರಿಸ್ಥಿತಿ, ನಾವು ಹಣ ಮಾಡಬೇಕು, ಅಡ್ಡದಾರಿಯಲ್ಲಿ ಹಣ ಮಾಡಿ ನಾವು ಶ್ರೀಮಂತರಾಗಬೇಕಂತೇಳಿ ಇವತ್ತು ಈ ಬ್ಯಾಟು ಬಾಲ್ ಟು ಬಾಲ್ ಅಂತೆ, ಸಿಕ್ಸ್ ಅಂತೆ, ಫೋರ್ ಅಂತೆ, ರನ್ ಅಂತೆ, ಔಟ್ ಅಂತೆ, ವಿವಿಧ ರೀತಿಯಲ್ಲಿ ಅಗೋ ಗೆದ್ದುಬಿಟ್ರು, ಗೆಲ್ಲೋ ಮ್ಯಾಚನ್ನು ಸೋಲ್ತಾರೆ, ಸೋಲ್ಸೋ ಮ್ಯಾಚನ್ನು ಗೆಲ್ಲಿಸಿ ಸುಮಾರು ಲಕ್ಷ ಲಕ್ಷ ಕೋಟಿ ವೆಚ್ಚದಲ್ಲಿ ಇವತ್ತು ಕ್ರಿಕೆಟ್ ಬೆಟ್ಟಿಂಗನ್ನು ಕಟ್ಟಿಸಿಕೊಂಡು ಯುವ ಪೀಳಿಗೆಯನ್ನು ಸಂಪೂರ್ಣವಾಗಿ ಮದ್ಯವ್ಯಸನಿಗಳನ್ನಾಗಿ ಮಾಡಿ ಇವತ್ತು ಸಾಲ ತೀರಿಸಲಾಗದೆ ಇವತ್ತು ಆತ್ಮಹತ್ಯೆಯನ್ನು ಮುಖ ಮಾಡುತ್ತಿರುವಂಥ ಈ cricket I P L cricket betting ದಂಧೆಗೆ ಕಡಿವಾಣ ಹಾಕಲು ಎಲ್ಲ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸೂಚನೆ ನೀಡಬೇಕಂತೇಳಿ ಗೃಹ ಮಂತ್ರಿಗಳನ್ನು ಒತ್ತಾಯ ಮಾಡಿ, ಈ ಕ್ರಿಕೆಟ್ ಬೆಟ್ಟಿಂಗ್ ದಂಧೆ ಎಲ್ಲೆಲ್ಲಿ ನಡೀತದೋ, ಯಾರು ನಡೆಸ್ತಾರೋ ಅಂತಹವರ ವಿರುದ್ಧ ಕಂಡ ಕಂಡಲ್ಲಿ ಕಲ್ಲುಗಳಲ್ಲಿ ಹೊಡೆದು ಸಾಯಿಸಿದ್ರು ಏನು ತಪ್ಪಾಗಲಾರ್ದು. ಯಾಕಂದರೆ ಯುವಕರ ಭವಿಷ್ಯನ ಕೊಡ್ತದೆ. ಇವತ್ತು ಬರೀ ನಗರಕ್ಕಿದ್ದಂತಹ ಈ ಕ್ರಿಕೆಟ್ ಬೆಟ್ಟಿಂಗ್ ದಂಧೆ ಗ್ರಾಮೀಣ ಪ್ರದೇಶಗಳ ಟೊಮಾಟೊ ತೋಟಗಳು, ಕ್ಯಾಪ್ಸಿಕಮ್ ತೋಟಗಳು, ಹಸುಗಳು, ಮನೆಗಳ ಮೇಲೆ ಬೆಟ್ಟಿಂಗ್ ನಡೀತಾ ಇದೆ. ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂತೇಳಿದರೆ ಕಾನೂನು ಸುವ್ಯವಸ್ಥೆ ಇದೆಯಾ ಇಲ್ಲ ಅಂತೇಳಿ ನಾವು ಗೃಹ ಮಂತ್ರಿಗಳನ್ನು ಮತ್ತು ರಾಜ್ಯದ ಗೃಹ ಮಂತ್ರಿಗಳನ್ನು ಪ್ರಶ್ನೆ ಮಾಡಬೇಕಾದ ಸಮಯ ಬಂದಿದೆ. ಇವತ್ತು I P L ರೀತಿಯಲ್ಲಿ ನಡೀತಿರುವ ಆನ್ಲೈನ್ ಗೇಮಿಂಗ್ ಬೆಟ್ಟಿಂಗ್ ದಂಧೆಗೆ ಕಡಿವಾಣ ಹಾಕಲು ಸಂಪೂರ್ಣವಾದ ಸಂಪೂರ್ಣ ಜವಾಬ್ದಾರಿ ಮತ್ತು ಅಧಿಕಾರವನ್ನು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನೀಡಬೇಕಂತೇಳಿ ಗೃಹ ಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ.